ನಮಸ್ಕಾರ, welcome to YOYO T V Kannada. ಹೊಸ ವರ್ಷಕ್ಕೆ ಕಾಲಿಡುತ್ತಿರುವ ನಾವುಗಳು ದಿನಕ್ಕೊಂದು ಲೆಕ್ಕಾಚಾರದಲ್ಲಿ ಇರೋದಂತೂ ನಿಜ. ಹೊಸ ವರ್ಷ ಎಂದ್ರೆ ಸಾಕು ಕೆಲವು ಯೋಜನೆಗಳನ್ನ ಸಾಮಾನ್ಯವಾಗಿ ಮಾಡಲಾಗುತ್ತದೆ. ಹಾಗೆಯೇ ರಾಜಧಾನಿ ಬೆಂಗಳೂರು ಮೆಟ್ರೋದಲ್ಲಿನ ರೂಲ್ಸ್ಗಳಲ್ಲಿ ಕೆಲವೊಂದು ಬದಲಾವಣೆಯ ಗುಸುಗುಸು ಹಬ್ಬಿದೆ. ಬೆಂಗಳೂರಿನಲ್ಲಿ ಮೊದಲಿಗೆ ಸಂಚಾರಕ್ಕೆ ಹೆಚ್ಚು ಆದ್ಯತೆ ಇರುವುದೇ ನಮ್ಮ ಮೆಟ್ರೋಗೆ. ಲಕ್ಷಾಂತರ ಪ್ರಯಾಣಿಕರ ದೈನಂದಿನ ಜೀವನದ ಅವಿಭಾಜ್ಯ ಅಂಗವೇ ಆಗಿರುವ ನಮ್ಮ ಮೆಟ್ರೋ ಹೊಸ ಉಪಕ್ರಮಗಳನ್ನು ಹೊರಡಿಸಲು ಸಿದ್ಧವಾಗಿದೆ. ಇದರಿಂದ ಪ್ರಯಾಣಿಕರ ಜೇಬಿಗೆ ಕತ್ತರಿ ಬೀಳಬಹುದು ಎಂದು ಕೂಡ ಅಂದಾಜಿಸಲಾಗಿದೆ. ಹಾಗಾದ್ರೆ ಏನಿದು ಅಪ್ಡೇಟ್ ಅಂತೀರಾ? ಈ ವರದಿಯನ್ನ ನೋಡಿ. ಹೌದು, ಮುಂದಿನ ಕೆಲವೇ ದಿನಗಳಲ್ಲಿ ನಮ್ಮ ಮೆಟ್ರೋ ಪ್ರಯಾಣ ಮತ್ತಷ್ಟು ದುಬಾರಿಯಾಗಲಿದೆಯಂತೆ. ಬೆಂಗಳೂರಿನಲ್ಲಿ ಮೊದಲಿಗೆ ಒಂದೇ ಮಾರ್ಗದಲ್ಲಿ ಶುರುವಾದ ಮೆಟ್ರೋ ಪ್ರಯಾಣ ಈಗ ಮೆಟ್ರೋ ಜಾಲ ಸಾಕಷ್ಟು ವಿಸ್ತರಣೆಗೊಂಡಿದೆ. ಒಂದೂವರೆ ದಶಕವೂ ಕಳೆದಿದೆ. ದಿನೇ ದಿನೇ ಪ್ರಯಾಣಿಕರ ಸಂಖ್ಯೆಯಲ್ಲೂ ಕೂಡ ಏರಿಕೆಯಾಗುತ್ತಿದ್ದು, ದೊಡ್ಡ ಮಟ್ಟದ ಕಾರ್ಯವೈಖರಿಯನ್ನ ಮೆಟ್ರೋ ವಿಭಾಗ ನಿರ್ವಹಿಸುತ್ತಿದೆ. ಕೇವಲ ಐದು ನಿಮಿಷಕ್ಕೊಮ್ಮೆ ಮೆಟ್ರೋಗಳು ನಿಲ್ದಾಣಕ್ಕೆ ಬಂದು ಸೇರುತ್ತಿವೆ. ಇದು ಅತಿ ತ್ವರಿತವಾದ, ಪ್ರಯೋಜನಕಾರಿಯಾದ ಹಾಗೂ ತುಂಬಾ ಸೇಫ್ ಆದ ಜರ್ನಿ ಇಲ್ಲಿ ಮಾಡಬಹುದಾಗಿದೆ. ಹೀಗೆ ಪ್ರತಿದಿನದ ಪ್ರಯಾಣಿಕರ ಸಂಖ್ಯೆಯ ಆಧಾರದ ಮೇಲೆ ಮೆಟ್ರೋ ವಿಭಾಗದಲ್ಲಿನ ಖರ್ಚು ವೆಚ್ಚದ ಬಗ್ಗೆ ಈಗ ಚಿಂತಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಟಿಕೆಟ್ Bengaluru Metro ರೈಲು ನಿಗಮ ನಿರ್ಧರಿಸಿದೆ ಎಂದು ಮಾಹಿತಿ ಬಂದಿದೆ. ಈ ಸಂಬಂಧ ಕೆಲವೇ ದಿನಗಳಲ್ಲಿ ಶುಲ್ಕ ನಿಗದಿ ಸಮಿತಿಯು ಮೆಟ್ರೋ ಪ್ರಯಾಣ ಬೆಲೆ ಏರಿಕೆ ಮತ್ತದರ ಹೊಂದಾಣಿಕೆಗಳ ಕುರಿತು ಅಂತಿಮ ಶಿಫಾರಸನ್ನ ರಾಜ್ಯ ಸರ್ಕಾರಕ್ಕೆ ಶೀಘ್ರವೇ ಸಲ್ಲಿಸಲಿದೆ. ಇದನ್ನ ಸರ್ಕಾರ ಅನುಮೋದಿಸಿದ್ರೆ ಹೊಸ ವರ್ಷಕ್ಕೆ ಪ್ರಯಾಣಿಕರಿಗೆ ದರ ಏರಿಕೆ ಶಾಕ್ ಸಿಕ್ಕಂತಾಗುತ್ತದೆ ಎಂದು ಹೇಳಲಾಗ್ತಿದೆ. Bengaluru Metro ರೈಲು ನಿಗಮದ ಪ್ರಕಾರ ಶೇಕಡ ಹದಿನೈದರಿಂದ ಇಪ್ಪತ್ತೈದರಷ್ಟು ಟಿಕೆಟ್ ದರ ಹೆಚ್ಚಳ ಮಾಡಲು ಪ್ಲಾನ್ ಕೂಡ ಮಾಡಿಕೊಂಡಿದೆ ಎನ್ನಲಾಗ್ತಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಶೇಕಡ ಹತ್ತರಿಂದ ಹದಿನೈದರಷ್ಟು ದರ ಹೆಚ್ಚಳ ಮಾಡಲಾಗಿತ್ತು. ಅದರಂತೆ ಕಾರ್ಯಾಚರಣೆಯ ವೆಚ್ಚಗಳಿಂದಾಗಿ ಸ್ಮಾರ್ಟ್ ಕಾರ್ಡ್ ಮೇಲಿದ್ದ ಶೇಕಡ ಹದಿನೈದರಷ್ಟು ರಿಯಾಯಿತಿಯನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶೇಕಡ ಐದಕ್ಕೆ ಇಳಿಕೆ ಮಾಡಲಾಗಿತ್ತು. ಸದ್ಯ ಹೆಚ್ಚಿಸಲು ಉದ್ದೇಶಿಸಿರುವ ಟಿಕೆಟ್ ಬೆಲೆ ಕನಿಷ್ಠ ಹತ್ತು ರೂಪಾಯಿಯಿಂದ ಅರವತ್ತು ರೂಪಾಯಿವರೆಗೆ ಇರಲಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಇದರೊಂದಿಗೆ ಸ್ಮಾರ್ಟ್ ಕಾರ್ಡ್ ಬಳಕೆದಾರರಿಗೆ ಐದು ರೂಪಾಯಿ ರಿಯಾಯಿತಿ ಮುಂದುವರಿಯುತ್ತದೆ. Q R code ticket, token, smart card ದರದಲ್ಲಿ ಹೆಚ್ಚಾದ್ರೂ ಮೊದಲಿನಂತೆ ರಿಯಾಯಿತಿಗಳು ಮುಂದುವರಿಯಲಿವೆ. ಈ ಬಗ್ಗೆ ರಾಜ್ಯ ಸರ್ಕಾರ ಹೇಗೆ ಪ್ರತಿಕ್ರಿಯಿಸುತ್ತದೆ ಎಂದು ಕಾದು ನೋಡಬೇಕು. ಬಿಎಂಆರ್ಸಿಎಲ್ ಹೇಳುವ ಪ್ರಕಾರ ಮೆಟ್ರೋ ಕಾರ್ಯಾಚರಣೆಯ ವೆಚ್ಚ ಹೆಚ್ಚಾಗುತ್ತಿರುವ ಪ್ರಯಾಣಿಕರಿಗೆ ಅಗತ್ಯ ಮೂಲ ಸೌಕರ್ಯ ಒದಗಿಸುವುದು, ದುಬಾರಿ ಕಾಲದಲ್ಲಿ ವೆಚ್ಚದ ಸವಾಲುಗಳು ಎದುರಿಸಲು ಟಿಕೆಟ್ ದರ ಏರಿಕೆ ಅನಿವಾರ್ಯವಾಗುತ್ತದೆ. ಹೀಗಾಗಿ ಟಿಕೆಟ್ ದರ ಏರಿಕೆಗೆ ಚಿಂತನೆ ಇದ್ದು ಸಲಹೆ ನೀಡುವಂತೆ ಸಾರ್ವಜನಿಕರಲ್ಲೂ ಕೂಡ ಅಭಿಪ್ರಾಯ ಸಂಗ್ರಹ ಮಾಡಲಾಗಿದೆ ಎಂದು ತಿಳಿಸಿದೆ. ಒಟ್ಟಾರೆ ನಮ್ಮ ಮೆಟ್ರೋವನ್ನೇ ಅವಲಂಬಿಸಿರುವ ಎಷ್ಟೋ ಪ್ರಯಾಣಿಕರಿಗೆ ಇದು ಅನಿವಾರ್ಯ. ಆದ್ದರಿಂದ ಇಲ್ಲಿ ಪ್ರಯಾಣಿಕರಲ್ಲಿ ಅಂತಹ ವ್ಯತ್ಯಾಸಗಳೇನು ಕಂಡು ಬರುವುದಿಲ್ಲ. ಆದರೆ ಕೆಲವರಿಗೆ ಇದು ಸಂಕಷ್ಟವನ್ನ ತರಬಹುದು. ಈ ಬಗ್ಗೆ ರಾಜ್ಯ ಸರ್ಕಾರ ಏನು ಹೇಳುತ್ತದೆ ಎಂಬುದನ್ನ ಮುಂದಿನ ಮಾಹಿತಿಯಲ್ಲಿ ತಿಳಿಯೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.